ಸ್ವಲ್ಪ ಗಮನ ಇಟ್ಟು ನೋಡಿ, ಈ ಕಡೆದೇ ಸ್ವಲ್ಪ ಬೇರೆ ಇದೆ, ಈ ಕಡೆದೇ ಸ್ವಲ್ಪ ಬೇರೆ ಇದೆ ಅಲ್ವಾ? ಅವೆರಡು ಏನು ಅಂತ ಇವಾಗ ನಾನು ತೋರಿಸ್ತೀನಿ. ಈಗ ಇದಕ್ಕೆ ಒಂದು ಬಟ್ಲು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ, ಒಂದು ಬಟ್ಲಷ್ಟು ಮೈದಾ ಹಾಕ್ಕೊಂಡಿದ್ದೀನಿ. ಸುಮಾರು 100-100 ಗ್ರಾಮ್ ಆಗಿದೆ ಇದು. ಇನ್ನೂ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕ್ಕೋಬಹುದು, ಕೆಲವರಿಗೆ ಜಾಸ್ತಿ ಬೇಕಾಗತ್ತೆ. ಇದು 400 ಗ್ರಾಮ್ ಆಗಿತ್ತು, ನಾವು ಎಲ್ಲ ಹೂರಣ ಮಾಡಿಕೊಂಡಿದ್ದು. ಸುಮಾರು ಜಾಸ್ತಿ ಏನು ಹಿಂಗಿರೋದಿಲ್ಲ. ಮತ್ತೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡಿರ್ತೀವಲ್ಲ, 400 ಗ್ರಾಮ್ ಅಂದಾಜು. ಇದು 200 ಗ್ರಾಮು, ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಒಳ್ಳೆಯದು, ಎರಡೂ ಸೇರಿ. ಮೊದಲು ಒಣದಾಗಿ ಹಿಟ್ಟು ಕಲಿಸ್ಕೊಂಡು ಸ್ವಲ್ಪ ಅದಕ್ಕೆ ಅರಿಶಿನನೂ ಹಾಕ್ಕೊಂಡಿದ್ದೀನಿ. ಈ ಥರ ಮೊದಲು ಬೆರೆಸ್ಕೊಂಬಿಡಬೇಕು. ರವೆ ಮೈದಾ ಎಲ್ಲ ಸಮ ಆಗಿರಬೇಕು. ಇದಕ್ಕೆ 1 ಟೇಬಲ್ ಚಮಚದಷ್ಟು ಎಣ್ಣೆ, ಸುಮಾರು 20-25 ಗ್ರಾಮ್ ಆಗುತ್ತೆ, ಅಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದ್ರ ಮೇಲೇ ನೀರು ಹಾಕ್ಕೊಂಬಿಟ್ರೆ ಸ್ವಲ್ಪ ಸುಲಭವಾಗಿ ಕಲಿಸ್ಕೋಬಹುದು. ಇವಾಗ ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕು, ಇನ್ನೊಂದು ಸ್ವಲ್ಪ ಹಾಕ್ಕೋಬೇಕು. ರವೆ ಹಾಕಿರೋದ್ರಿಂದ ಆಮೇಲೆ ಗಟ್ಟಿ ಆಗುತ್ತೆ, ಅದರಿಂದ ಎಷ್ಟು ನೀರು ಹಾಕ್ಕೊಂಡು ಇದು ಚೆನ್ನಾಗಿ ಈ ಥರ ಮಾಡ್ಕೋಬೇಕು. ರವೆ ಆಮೇಲೆ ಅದು ಸ್ವಲ್ಪ ದಪ್ಪ ಆಗಿ ಹಿಟ್ಟು ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಕಲಸೋವಾಗಲೇ ಈ ಥರ ಸ್ವಲ್ಪ ಮಾಡ್ಕೊಂಡ್ಬಿಡಬೇಕು, ಹಾಗೆ ಇಡಬೇಕು. ಅಕಸ್ಮಾತು ಗಟ್ಟಿಯಾಗಿದ್ದರೆ ನೀರು ಹಾಕ್ಕೋಬೋದು, ಒಂದು ಸ್ವಲ್ಪ ನೀರಾಗಿದ್ದರೆ ಮೈದಾ ಹಾಕ್ಕೊಂಡು ಸರಿ ಮಾಡ್ಕೊಂಡು ಆಮೇಲೆ ಎಣ್ಣೆ ಹಚ್ಕೋಬೇಕು. ಫಸ್ಟೇ ಎಣ್ಣೆ ಹಚ್ಚೋಕ್ಕೆ ಹೋಗಬಾರ್ದು. ಇಷ್ಟು ಮಾಡಿ ಮುಚ್ಚಿಡಬೇಕು ಒಂದು 10 ನಿಮಿಷ ಆದರೂ ಕನಿಷ್ಠ. ನೋಡಿ, ಇವಾಗ ಈ ಥರ ಆಗಿದೆ. ಹೀಗೆ ಹೇಳಿದ್ರೆ ಹೀಗೆ ಬರ್ತಾನೂ ಇದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನಾದಿದ್ದೀನಿ. ಇದಕ್ಕೆ ಮೇಲೆ ಎಣ್ಣೆ ಹಚ್ಬಿಟ್ಟು ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಈ ಥರ ಕೆಳಗಡೆನೂ ಹೀಗೆ ಬರೋ ಹಾಗೆ ಮಾಡಿಡಬೇಕು.
ಇಷ್ಟು ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು, ಕನಿಷ್ಠ ಒಂದು ಕಾಲು ಗಂಟೆ ಅರ್ಧ ಗಂಟೆ ಆದರೂ ಮುಚ್ಚಿಟ್ರೆ ಚೆನ್ನಾಗಾಗತ್ತೆ. ಒಂದು 100 ಗ್ರಾಮಷ್ಟು ಕೋವಾ ತೊಗೊಂಡಿದ್ದೀನಿ, ಕೊಂಡ್ಕೊಂಡಿರೋದೆ. ಮನೇಲಿ ಬೇಕಿದ್ದರೂ ಮಾಡ್ಕೋಬಹುದು. ಇದನ್ನು ಒಂದೇ ಸಮ ಮೃದುವಾಗಿ ಆಗುವ ಹಾಗೆ ಕೈಯಲ್ಲಿ ನಾದ್ಬಿಟ್ಟು ಚಿಕ್ಕ ಚಿಕ್ಕ ಉಂಡೆ ಮಾಡಿಟ್ಕೊಳ್ತೀನಿ. ನೋಡಿ, ನಾವು ಹುರಿದಿಟ್ಕೊಂಡಿರೋ ಹೂರಣ ಇವಾಗ ಒದ್ದೆ ಕೈ ಮಾಡಿಕೊಂಡು ನಮ್ಮ ಹೆಂಚಿನ ಸೈಜ್ ನಮ್ಗೆ ತುಂಬ ಚಿಕ್ಕದೇ ಇದೆ, ಅದರಿಂದ ಚಿಕ್ಕ ಚಿಕ್ಕದು ಮಾಡ್ಕೊಳ್ತೀನಿ ನಾನು. ಇದು ಕೋವಾ ಕೂಡ ಉಂಡೆ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಕೆಲವನ್ನ ಈ ಥರ ಉಂಡೆ ಮಾಡ್ಕೊಂಡಿದ್ದೀನಿ. ಇದರೊಳಗಡೆ ಇದನ್ನು ಇಟ್ಕೊಂಡು ಪ್ರೆಸ್ ಮಾಡ್ಕೊಂಡಿದ್ದೀನಿ. ಈ ಥರ ಕೆಲವೊಂದು ಮಾಡ್ಕೊಂಡಿದ್ದೀನಿ. ಇನ್ನು ಕೆಲವಕ್ಕೆ ಈ ಥರ ನಾವು ಎರಡು ಮಿಕ್ಸ್ ಮಾಡಿಬಿಟ್ಟು ಕೂಡ ಮಾಡ್ಕೋಬಹುದು. ಇದು ಒಂದು ವಿಧಾನ ಆಗುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಇದ್ರ ರುಚಿನೇ ಬೇರೆ, ಅದ್ರ ರುಚಿನೇ ಬೇರೆ. ನೋಡಿ, ಕಲಸಿಟ್ಟಿದ್ದು ಇವಾಗ ಹೇಗಿದೆ. ಒಂದ್ಸಲ ಬೇಕಾದರೆ ಇದನ್ನು ನಾದ್ಕೋಬಹುದು. ಮಿನಿಮಮ್ ಅರ್ಧ ಗಂಟೆ ಇಡಬೇಕು. ಇನ್ನೂ 1 ಗಂಟೆ 2 ಗಂಟೆ ಇಟ್ಟರೆ ಏನು ತೊಂದರೆ ಏನಿಲ್ಲ. ಒಂದ್ಸಲ ಹೀಗೆ ಮಾಡಿಕೊಂಡ್ರೆ ಅಕಸ್ಮಾತ್ ತೇವ ನೀರು ಜಾಸ್ತಿ ಥರ ಆಗಿದ್ರೂ ಥರ ಬಿಗಿದು ಗಟ್ಟಿ ಬರುತ್ತೆ. ಇದು ಒಬ್ಬಟ್ಟು ಪೇಪರ್ ಇಟ್ಕೊಂಡಿದ್ದೀನಿ. ಇದು ಯೂಸ್ ಆ್ಯಂಡ್ ಥ್ರೋದು, ಹಾಗೆ ಇಟ್ಕೊಳ್ಳೋವಂಥದ್ದು ಇವಾಗೆಲ್ಲ ಬರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದು ಇಟ್ಕೋಬಹುದು. ನಾನ್ ಸ್ಟಿಕ್ ಪ್ಯಾನ್ ಇಟ್ಕೊಂಡಿದ್ದೀನಿ. ಹೀಗೆ ಸುತ್ತಲೂ ತೆಳ್ಳಗೆ ಮತ್ತು ಮಧ್ಯೆ ದಪ್ಪಕ್ಕೆ ಇರೋ ಹಂಗೆ ತಟ್ಕೋಬೇಕು. ಯಾವಾಗಲೂ ಆಗಲಿ ಒಬ್ಬಟ್ಟಿಗೆ ಅದೇ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದನ್ನು ಹೀಗೆ ಎತ್ತಿ ಸೆಂಟ್ರಿಗೆ ಹಾಕ್ಕೋಬೇಕು. ಒಲೆ ಹಚ್ಕೊಂಡಿದ್ದೀನಿ. ಹೀಗೆ ಸ್ವಲ್ಪ ತಟ್ಬಿಟ್ಟು ಕೈಯಲ್ಲಿ ಕೂಡ ಸವರ್ಕೋಬಹುದು. ಮೃದುವಾಗಿರಬೇಕು ಹಿಟ್ಟು, ಎರಡೂ ಒಂದೇ ಹದ ಇರಬೇಕು. ಒಂದು ಗಟ್ಟಿ ಒಂದು ಮೆತ್ತಗೆ ಇರಬಾರ್ದು. ಇಲ್ಲ ಎರಡೂ ಸ್ವಲ್ಪ ಗಟ್ಟಿ ಇರಬೇಕು, ಇಲ್ಲ ಎರಡೂ ಸ್ವಲ್ಪ ಮೆತ್ತಗಿರಬೇಕು. ಆ ಥರ ಇದ್ದರೆ ಚೆನ್ನಾಗಿ ಬರುತ್ತೆ ಯಾವುದೇ ಒಬ್ಬಟ್ಟು ಮಾಡಿದ್ರೂ ಕೂಡ. ಕಾಯಿ ಬೆಲ್ಲ ತುಂಬ ಜಾಸ್ತಿ ಹುರಿದ್ಬಿಟ್ರೂ ಕೂಡ ನಿಮಗೆ ತಟ್ಟಕ್ಕೆ ಆಗಲ್ಲ ಈಸಿಯಾಗಿ, ಆ ಥರ ಆಗುತ್ತೆ. ಇವಾಗ ಹೆಂಚಿನ ಒಂದು ಸ್ವಲ್ಪ ಕಾಯಬೇಕು.
ನೋಡಿ, ಒಂದು ಕೋವಾ ಹೋಳಿಗೆ ಆಗಿದೆ. ಇದು ಮಧ್ಯ ಬೆಳ್ಳಿಗೆ ಸುತ್ತಲೂ ಈ ಥರ ಕಾಣುತ್ತೆ. ಇಲ್ಲ ಅರ್ಧ ಅರ್ಧ ಬೇಕಿದ್ದರೂ ಮಾಡ್ಕೋಬಹುದು. ಈಗ ಸ್ವಲ್ಪ ಅಗ್ಲಕ್ಕೆ ಮಾಡ್ಕೊಳ್ತೀನಿ. ಕೋವಾ ಇರುವಂಥದ್ದನ್ನ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದ್ರ ಉಂಡೆ ಅಗ್ಲಕ್ಕಿದೆ, ಅದರಿಂದ ಇದನ್ನು ಅದೇ ಥರನೇ ಮುಚ್ಕೋಬೇಕು, ಇನ್ನೇನು ವ್ಯತ್ಯಾಸ ಏನಿಲ್ಲ. ಆದರೆ ಮಧ್ಯಭಾಗಕ್ಕೆ ಕೋವಾ ಕಾಣುತ್ತೆ. ನೀವು ಇದನ್ನು ನೋಡ್ತಾ ಇದ್ದೀರಿ ಅಂದ್ಕೊಳ್ತೀನಿ. ಇವಾಗ ಹೆಂಚು ಕಾದಿದೆ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಕೈಯಲ್ಲಾದರೂ ಸರಿ, ಚಮಚದಲ್ಲಾದರೂ ಸರಿ ಈ ಥರ ಹಾಕ್ಕೋಬೇಕು, ಬಂದ್ಬಿಡುತ್ತೆ. ನೋಡಿ, ಇದ್ರ ಬಣ್ಣ ತುಂಬ ಚೆನ್ನಾಗಿ ಆಕರ್ಷಕವಾಗಿ ಬಂದಿದೆ. ಅದು ಆವಾಗಲೇ ಸ್ವಲ್ಪ ಉರಿ ಕಡಿಮೆ ಆಗಿತ್ತು. ಕಣಕ ತಗೊಳ್ಳೋವಾಗಲೂ ಅಷ್ಟೇ ಈ ಥರ ಕ್ಲೀನಾಗಿ ಒಂದು ಉಂಡೆ ಥರ ಬರೋಂಗೆ ತಕ್ಕೋಬೇಕು. ಇದು ಕೋವಾ ಮತ್ತು ಕಾಯಿ ಬೆಲ್ಲದ್ದು ಮಿಕ್ಸ್ ಮಾಡಿದ್ನಲ್ಲ ಅದು, ಇದ್ರ ಟೆಕ್ಸ್ಚರು ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ನೋಡೋಕ್ಕೆ ಗೊತ್ತಾಗಲ್ಲ ಅಷ್ಟೇ. ನೋಡಿ, ಬೆರೆಸ್ಕೊಂಡಿದ್ದಿದ್ದು ಈ ಥರ ಬಂದಿದೆ, ಎಲ್ಲ ಒಂದೇ ಥರ ಇರುತ್ತೆ ಈಕ್ವಲ್ ಆಗಿ. ನೋಡಿ, ಇದಕ್ಕೆ ಒಂದ್ರ ಮೇಲೆ ಒಂದು ಕಣಕ ಈ ಥರ ಇಟ್ಕೊಳ್ತಾ ಇದ್ದೀನಿ. ಒಂದು ಕಡೆ ಕೋವಾ, ಒಂದು ಕಡೆ ಕಾಯಿ. ಇದ್ರ ಬಣ್ಣನೇ ತುಂಬ ಡಿಫ್ರೆಂಟ್ ಆಗಿದೆ, ಆಕರ್ಷಕವಾಗೂ ಇದೆ ಅಂತ ಅನಿಸುತ್ತೆ ನನಗೆ. ನೀವೇನ ಇವಾಗ ಕಣಕ ಇಷ್ಟು ಉಳೀತು. ಈ ಕಣಕನ ಅದೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಹುರ್ಗಡ್ಲೆ ಒಂದು ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಾವಿನ ತುರಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ ಪೇಸ್ಟು, ಮತ್ತು ಸ್ವಲ್ಪ ತೆಂಗಿನ ತುರಿ. ಮತ್ತು ನಾವು ಇಂಥ ಹಬ್ಬದ ದಿವಸ ಕೋಸಂಬರಿಗೋಸ್ಕರ ಹೆಸರುಬೇಳೆ ನೆನೆಸಿಟ್ಕೊಂಡೇ ಇರ್ತೀವಿ, ಅದೊಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಹಾಕ್ಕೊಳ್ದೇ ಇದ್ದರೆ ಆಗೋದೇ ಇಲ್ಲ ಅಲ್ವಾ. ಇಷ್ಟೆಲ್ಲ ಹಾಕ್ಕೊಂಡು ಮೊದಲು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈಗ ಹೆಂಚ್ಕಾದಿದೆ, ಇದನ್ನು ಹಾಕ್ತೀನಿ. ಇದು ಒಬ್ಬಟ್ಟು ತೆಗ್ದಂಗೆ ಕೂಡಲೇ ತೆಗಿಯೋಕ್ಕಾಗಲ್ಲ, ಸ್ವಲ್ಪ ಎಲ್ಲ ಕಡೆ ಅಂಚಿನಲ್ಲಿ ಪ್ರೆಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಬಿಸಿ ಆದಮೇಲೆ ಸುಲಭವಾಗಿ ಬರುತ್ತೆ. ತಕ್ಷಣ ತೆಗಿಯೋಕ್ಕೆ ಹೋಗಬಾರ್ದು ಇದನ್ನು. ಇಷ್ಟು ಸಾಕು, ಇಷ್ಟು ಬಿಸಿ ಆದರೆ ಸಾಕು. ಇವಾಗ ಚೆನ್ನಾಗಿ ಬಂದ್ಬಿಡುತ್ತೆ. ಈ ಕಡೆ ಇನ್ನೊಂದು ಸ್ವಲ್ಪ ನೋಡಿ, ಈ ಥರ ಸ್ಟಿಫಾಗಿರುತ್ತೆ, ಗರಿ ಗರಿಯಾಗಿರುತ್ತೆ. ಆಮೇಲೆ ಇದು ಈ ಪೇಪರ್ ಕೂಡ ಅಷ್ಟೇ ಹೆಂಚಿನ ಸೈಜ್ಗೆ ನಾವು ಈ ಥರ ಕಟ್ ಮಾಡ್ಕೊಳ್ಳೋದು ಬೆಟರು. ವಿಷಯ ಹೇಳಬೇಕನ್ನಿಸ್ತು, ಜಾಸ್ತಿ ಆದಷ್ಟು ಉಂಡೆ ಬೆಲ್ಲನೇ ತಗೊಂಡ್ರೆ ಚೆನ್ನಾಗಿರುತ್ತೆ. ಬೇರೆ ಬೆಲ್ಲಗಳು ಟೇಸ್ಟ್ ಚೆನ್ನಾಗಿದ್ರೂ ಹದ ಸ್ವಲ್ಪ ಬದಲಾವಣೆ ಆಗೋ ಸಾಧ್ಯತೆ ಇರುತ್ತೆ. ಇಷ್ಟೊತ್ತು ತಾಳ್ಮೆಯಿಂದ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.